ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada. ನಮ್ಮ ಸರ್ಕಾರ ಬಂದು 1ರಿಂದ 1.25 ವರ್ಷ ಆಯ್ತು ಬಂತು, ಆದರೂ ಕೂಡ ರೇಷನ್ ಕಾರ್ಡ್ ವ್ಯವಹಾರದಲ್ಲಿ ಅದು ಯಾಕೆ ಇಷ್ಟು ಹಿಂಜರಿತಾ ಇದ್ದಾರೋ ಗೊತ್ತಿಲ್ಲ. ಸರ್ಕಾರ ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ನಿಂದ ಮತ್ತು ಅನೇಕ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೋದು. ಅನೇಕ ಹೊಸಬರು ಮನೆಯಿಂದ ಹೊರಬಂದು ಹೊಸ ರೇಷನ್ ಕಾರ್ಡ್ ಮಾಡಿಕೊಂಡ್ರೆ ಎಲ್ಲಿ ತಮ್ಮ ಆದಾಯಕ್ಕೆ ತಮ್ಮ ಬೊಕ್ಕಸಕ್ಕೆ ಸಮಸ್ಯೆ ಆಗತ್ತಂತ ತಿಳಿದು ರೇಷನ್ ಕಾರ್ಡನ್ನು ಹೋಲ್ಡ್ ಮಾಡಿದ್ರೆ ಗೊತ್ತಿಲ್ಲ. ಈಗ ಒಂದು ವರ್ಷ ಆಗಿ ಎರಡನೇ ವರ್ಷಕ್ಕೆ ನಡೀತಾ ಇದೆ. ರೇಷನ್ ಕಾರ್ಡ್ ಮೊದಲು ಒಂದು ಹಂತದಲ್ಲಿ ಬಿಟ್ಟರು, ಅಂದರೆ ಒಂದು ಮೊದಲು ಒಂದು 5-6 ತಿಂಗಳು ಒಂದು 2-2 ದಿನ ಬಿಟ್ಟರು, ಆದರೆ ಈಗ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದಾರೆ. ಕೇಳಿದರೆ ಈ ಮಂತ್ ಬಿಡ್ತಾರೆ, ಆ ಮಂತ್ ಬಿಡ್ತಾರೆ ಅಂತ ಹೇಳ್ತಾರೆ. ರೇಷನ್ ಕಾರ್ಡಿಂದ ತುಂಬ ಸಮಸ್ಯೆ ಆಗುತ್ತೆ. ಯಾಕಂದರೆ ಕಳೆದ ಒಂದು ವರ್ಷದಿಂದ ಎಷ್ಟೋ ಜನ ಮದುವೆ ಆಗಿದ್ದಾರೆ, ಅವರಿಗೆಲ್ಲ ಸಪ್ರೇಟ್ ರೇಷನ್ ಕಾರ್ಡ್ ಬೇಕಾಗುತ್ತೆ. ತುಂಬ ಜನ BPLನವರು ಅಂದರೆ ತುಂಬ ಜನ ಮನೆಯಿಂದ ಹೊರಗೆ ಬಂದಿರ್ತಾರೆ, ಅವರಿಗೆಲ್ಲ ಸಪ್ರೇಟಾಗಿ ರೇಷನ್ ಕಾರ್ಡ್ ಬೇಕಾಗುತ್ತೆ. ಈಗ ಹೇಗಿದೆ ಅಂದರೆ ರೇಷನ್ ಕಾರ್ಡನ್ನು ಸೇರಿಸುವಾಗಿಲ್ಲ, ಅಪ್ಪ ಅಮ್ಮನ ರೇಷನ್ ಕಾರ್ಡಲ್ಲಿ ತಮ್ಮ ಹೆಸರು ಸೇರಿಸುವಾಗಿಲ್ಲ, ಅಪ್ಪ ಅಮ್ಮನ ರೇಷನ್ ಕಾರ್ಡಿಂದ ಹೊರಗೆ ಬಂದು ಮದುವೆ ಆದ ನಂತರ ಹೆಂಡತಿ ಜೊತೆ ಒಂದು ರೇಷನ್ ಕಾರ್ಡ್ ಮಾಡುವಾಗಿಲ್ಲ. ಯಾಕಂದರೆ ರೇಷನ್ ಕಾರ್ಡ್ ಚೇಂಜಸ್ಸು ಅಥವಾ ಹೊಸ ರೇಷನ್ ಕಾರ್ಡ್ಗೆ ಆಪ್ಷನ್ನೇ ಬಿಟ್ಟಿಲ್ಲ. ಅದು ಒಂದು ತಿಂಗಳಾದರೆ ಏನೋ ಒಂದು ಸಮಸ್ಯೆ, ಟೆಕ್ನಿಕಲ್ ಸಮಸ್ಯೆ ಅಂತ ಎಲ್ಲರೂ ಸುಮ್ಮನೆ ಇರ್ಬೋದು. ಆದರೆ ಒಂದು ವರ್ಷ ಕಳೆದು ಎರಡನೇ ವರ್ಷ 1.25 ವರ್ಷ ಆಯ್ತು ಬಂತು. ರೇಷನ್ ಕಾರ್ಡ್ ಸಮಸ್ಯೆ ತುಂಬ ಜನಕ್ಕೆ ತುಂಬ ಜನಕ್ಕೆ ರೇಷನ್ ಕಾರ್ಡ್ ಸಮಸ್ಯೆ ನಡೀತಾ ಇದೆ. ಒಂದು ಎಕ್ಸಾಂಪಲ್ ಹೇಳ್ತೇನೆ. ರೇಷನ್ ಕಾರ್ಡ್ ಅದರಲ್ಲೂ BPL holder ಇರ್ತಾರಲ್ಲ, ಅವರಿಗೆ ರೇಷನ್ ಕಾರ್ಡಿಂದ ತುಂಬ ಲಾಭ ಇದೆ. ಯಾರೋ ಒಬ್ಬ ಬೆಂಗಳೂರಿಗೆ ಬಂದಿರ್ತಾನೆ, ಯಾವುದೋ ಒಂದು ಪ್ರೈವೇಟ್ ಕಂಪ್ನಿ ಕೆಲಸ ಮಾಡ್ತಾನೆ, ಅವನು ಯಾವುದೋ ಒಂದು ಕಾರಣದಲ್ಲಿ ಅಲ್ಲಿಂದ ರೇಷನ್ ಕಾರ್ಡಿಂದ ಹೊರಗೆ ಬಂದಿರ್ತಾನೆ. ಅವನು ಅವ್ರ ಮನೇಲಿ BPL card ಇರುತ್ತೆ, ಎಲ್ಲ ಇರುತ್ತೆ. ಈ ಒಂದು ಯಾವುದೋ ಒಂದು ಕಾರಣದಿಂದ ಇವನು ಅಂದರೆ ಮೊದಲೇ ಅಷ್ಟೆಲ್ಲ ಸರ್ಕಾರಿ ಸೌಲಭ್ಯ ಸಿಗತ್ತೆ ಅಂತ ಯಾರಿಗೂ ಅಷ್ಟು ಗೊತ್ತಿರಲಿಲ್ಲ. ಜೊತೆಗೆ ಅದರಿಂದ ಯಾರೂ ತಲೆ ಕೆಡಿಸ್ಕೊಂಡಿರಲಿಲ್ಲ ಸರ್ಕಾರ ತಮಗೇನು ಸಿಗತ್ತೆ ಅಂತ. ಆದರೆ ಈಗ ಈ ರೇಷನ್ ಕಾರ್ಡಿಂದ ತುಂಬ BPL ಅವರಿಗೆ ತುಂಬ ಲಾಭ ಇದೆ, ಅಲ್ಲಿ ತುಂಬ ಹೆಲ್ಪ್ ಇದೆ ಅವರಿಗೆ. ಈ ಹಾಸ್ಪಿಟ್ಲಲ್ಲಿ ಏನಾದರೂ ಚಿಕ್ಕ ಪುಟ್ಟ ಆಪರೇಷನ್ ಆಯಿತು, ಏನಾದರೂ ಹೆಲ್ತ್ ಇಶ್ಯೂ ಆಯ್ತಂದರೆ BPL card ತೋರಿಸಿದ್ರೆ ಅವರಿಗೆ ಫುಲ್ ಚೆಕಪ್ ಫ್ರೀ ಆಗುತ್ತೆ, ಆಪರೇಷನ್ ಫ್ರೀ ಆಗುತ್ತೆ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಕೂಡ ಅದು ಆಪ್ಷನ್ ಇದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗದಂಥ ಒಂದು ಟ್ರೀಟ್ಮೆಂಟನ್ನು ಪ್ರೈವೇಟ್ನವ್ರಿಗೆ ಬರ್ಕೊಟ್ರೆ ಪ್ರೈವೇಟ್ನವ್ರು ಕೂಡ ರೇಷನ್ ಕಾರ್ಡನ್ನು ಅಂದರೆ BPL ಕಾರ್ಡನ್ನು ನೋಡಿ ಅವರು ಟ್ರೀಟ್ಮೆಂಟ್ ಆಪರೇಷನ್ನ ಫ್ರೀ ಮಾಡ್ತಾರೆ. 5 ಲಕ್ಷ ತನಕ ಇರುವಂಥ ಒಂದು ಸೌಲಭ್ಯನ ಕೊಡ್ತಾರೆ. ಹಾಗಾಗಿ ಯಾರಿಗಾದರೂ ಹೆಲ್ತ್ ಇಶ್ಯೂ ಆಯಿತು, ಯಾರಿಗಾದರೂ ಸಡನ್ನಾಗಿ ಹಾರ್ಟ್ ಸಮಸ್ಯೆ ಆಯಿತು, ಯಾರಿಗಾದರೂ ಒಂದು ದೇಹದಲ್ಲಿ ತುಂಬ ಸಮಸ್ಯೆ ಆಯಿತು ಅಂದರೆ ಅವನ ಜೊತೆ BPL card ಇತ್ತಂದರೆ ಅವನು ನೇರವಾಗಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಫ್ರೀಯಾಗಿ ಚಿಕಿತ್ಸೆಯನ್ನು ಪಡಿಬೋದಂಥ ಒಂದು ಸೌಲಭ್ಯ ಇದೆ ಅದರಲ್ಲಿ. ಎಲ್ಲಿ BPL ಕಾರ್ಡ್ನವರಿಗೆ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಸಾಗಿಸುವಂಥ ಒಂದು ವ್ಯಕ್ತಿಗೆ 5 ಲಕ್ಷ ರೂಪಾಯಿ ಒಂದು ಹಾಸ್ಪಿಟ್ಲಿಗೆ ಕಟ್ಟಬೇಕಂದ್ರೆ ಅವ್ನು ಬದುಕಲಿಕ್ಕೆ ಸಾಧ್ಯನಾ? ಅವನ ಜೀವನ ಸಾಗಿಸ್ಲಿಕ್ಕೆ ಸಾಧ್ಯನಾ? ಅಂಥ ಸೌಲಭ್ಯ BPL ಕಾರ್ಡ್ನಲ್ಲಿ ಇರುವಾಗ ನೀವು ಅಂಥ ಸೌಲಭ್ಯವನ್ನೇ ಹೋಲ್ಡ್ ಮಾಡಿ, ಅಂದರೆ ನೀವು ಹೊಸ ರೇಷನ್ ಕಾರ್ಡೇ ಬಿಟ್ಟಿಲ್ಲ, ಹೊಸ ರೇಷನ್ ಕಾರ್ಡಿಗೆ ಸೇರಿಸುವಾಗ ಇಲ್ಲ ಅಂದರೆ ಅವ್ನು ಏನು ಮಾಡ್ಬೇಕು ರೀ? ಅವನು 5 ಲಕ್ಷ ರೂಪಾಯಿ ಕಟ್ಟಲಿಕ್ಕಾಗತ್ತ ಅವನ ಹತ್ರ? ಅಥವಾ ಟ್ರೀಟ್ಮೆಂಟೇ ಬೇಡ ಅಂತ ಅವ್ನು ಸಾಯ್ಲಿಕ್ಕಾಗತ್ತಾ?
ಏನೋ ಸಾಲ ಮಾಡಿ ಚಿನ್ನ ಇಟ್ಕೊಂಡು 5 ಲಕ್ಷ ರೂಪಾಯಿ ಕಟ್ಟಿದರೆ ಆ 5 ಲಕ್ಷ ರೂಪಾಯಿ ಸಾಲ ತೀರಿಸ್ಲಿಕ್ಕೆ ಅವ್ನಿಗೆ ಎಷ್ಟು ವರ್ಷ ಬೇಕು ರೀ? ಆ ಬಡ್ಡಿ ಕಟ್ಟಲಿಕ್ಕೆ ಆಗುತ್ತಾ ಅವನ ಹತ್ರ? ಹಾಗಿರುವಾಗ ಸರ್ಕಾರದವರು ದಯವಿಟ್ಟು ಹೊಸ ರೇಷನ್ ಕಾರ್ಡಿಗೆ, ಅಂದರೆ ನೀವು ಸರ್ಕಾರ ಹೊಸ ಸ್ಕೀಮ್ ಇದೆಯಲ್ಲ, ನಿಮ್ಮ 5 ಗ್ಯಾರಂಟಿಗಳನ್ನು ಕೊಡದೇ ಇರಿ, ತೊಂದರೆ ಇಲ್ಲ, ಆದರೆ ರೇಷನ್ ಕಾರ್ಡನ್ನೇ ಬಿಡಿ. ಈಗ ನೀವು ಬಿಟ್ಟಿರುವಂಥ 5 ಗ್ಯಾರಂಟಿಯಿಂದ ಅನೇಕ ಜನರಿಗೆ ಲಾಭ ಆಗುತ್ತೆ, ಸರ್ಕಾರದ ಬೊಕ್ಕಸಕ್ಕೆ ತೊಂದರೆ ಆಗುತ್ತೆ ಎನ್ನುವ ನಿಮಗೆ ಕಾರಣ ಇತ್ತಂದರೆ ಹೊಸ ರೇಷನ್ ಕಾರ್ಡ್ ಬಿಡಿ. ಹೊಸ ರೇಷನ್ ಕಾರ್ಡ್ನವ್ರಿಗೆ ನೀವು ಗ್ಯಾರಂಟಿನೇ ಕೊಡಬೇಡಿ, ನೀವು ಅಕ್ಕಿ ಕೊಡಬೇಡಿ, ನೀವು 2000 ರೂಪಾಯಿ ಕೊಡಬೇಡಿ, ನೀವು ಯುವ ನಿಧಿಯನ್ನು ಕೊಡಬೇಡಿ, ನೀವು ಫ್ರೀ ಪಾಸನ್ನು ಕೊಡಬೇಡಿ, ಯಾವುದನ್ನು ಹೊಸ ರೇಷನ್ ಕಾರ್ಡ್ನವ್ರಿಗೆ ಕೊಡೋದೇ ಬೇಡ. ಆದರೆ ರೇಷನ್ ಕಾರ್ಡ್ ಮೊದಲು ಕೊಡಿ, ಯಾಕಂದರೆ ಅವರಿಗೆ ಹಾಸ್ಪಿಟ್ಲಿಂದ ತುಂಬ ಲಾಭ ಇದೆ. ಅದು BPL ಕಾರ್ಡ್ನವರಿಗೆ ರೇಷನ್ ಕಾರ್ಡಿಂದ ಇಂಥ ಲಾಭ ಇರುವಾಗ, ಇಂಥ ಹೆಲ್ಪ್ ಇರುವಾಗ ನೀವು ಸುಮ್ಮನೆ ರೇಷನ್ ಕಾರ್ಡನ್ನು ಬ್ಲಾಕ್ ಮಾಡಿ ಕೂತ್ಕೊಂಡ್ರೆ, ಅಂದರೆ ಹೊಸ ರೇಷನ್ ಕಾರ್ಡ್ ಬೇಡ ಅಂದರೆ ಅವ್ನು ಎಲ್ಲಿಗೆ ಹೋಗ್ಬೇಕು ರೀ? ಯಾವುದೇ ಒಂದು ಕಾರಣದಿಂದ ಅವ್ನು ರೇಷನ್ ಕಾರ್ಡನ್ನೇ ಅಪ್ಲೈ ಮಾಡಿರಲ್ಲ. ಯೂಶಲಿ ಎಲ್ಲೋ ಕೆಲಸ ಸಾಲ ಅದು ಇದು ಮಾಡಿಕೊಂಡು ಕೆಲಸ ಮಾಡಿಕೊಂಡು ಏನೋ ಮಾಡ್ಕೊಂಡು ಜೀವನ ಸಾಗಿಸುವ ಮಧ್ಯೆ ಅವನು ರೇಷನ್ ಕಾರ್ಡನ್ನು ಅಪ್ಲೈ ಮಾಡೋದು. ಯಾಕಂದರೆ ಅವನಿಗೆ ಅದರ ಮಹತ್ವನೇ ಗೊತ್ತಿರಲ್ಲ. ಅವನಿಗೆ ಒಂದೇ ಗೊತ್ತಿರುತ್ತೆ, ಒಂದು ಗೊತ್ತಿರೋದಂದರೆ ಅವನಿಗೆ ವೋಟರ್ ID ಒಂದು ಮಾಡಿಸ್ಕೊಂಡಿರ್ತಾನೆ ವೋಟ್ ಹಾಕಬೇಕಂತ. ಮಿಕ್ಕಿದ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲದಕ್ಕೂ ಅವ್ನು ಗಮನ ಕೊಟ್ಟಿರಲ್ಲ. ಓದೋದಾಗಿರ್ಬೋದು, ಕೆಲಸ ಅದು ಇದು ಸಮಸ್ಯೆಯಿಂದ. ಈಗ ಒಂದೊಂದೇ ಗೌರ್ಮೆಂಟ್ನು ಸಹಾಯ ಮಾಡುವಾಗ ನೀವು ಆ ರೇಷನ್ ಕಾರ್ಡನ್ನೇ ಬಿಟ್ಟಿಲ್ಲ, ರೇಷನ್ ಕಾರ್ಡ್ ಸೇರಿಸ್ಲಿಕ್ಕೆ ಬಿಟ್ಟಿಲ್ಲ, ರೇಷನ್ ಕಾರ್ಡನ್ನು ಮಾಡ್ಲಿಕ್ಕೆ ಬಿಟ್ಟಿಲ್ಲ ಅಂದರೆ ಅವನು ಏನು ಮಾಡಬೇಕೀಗ? ಹಾಗಾಗಿ ದಯವಿಟ್ಟು ಸರ್ಕಾರದವರು ಆದಷ್ಟು ಬೇಗ ಈ ರೇಷನ್ ಕಾರ್ಡನ್ನು ಬಿಡಬೇಕು, ಸೇರಿಸ್ಲಿಕ್ಕೆ ಬಿಡಬೇಕು ಅಥವಾ ಹೊಸದಾಗಿ ಮಾಡ್ಲಿಕ್ಕೆ ಬಿಡಬೇಕು. ಇಲ್ಲ ಅಂದರೆ ಜನರಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಅದು ಯಾವಾಗ ಬಿಡ್ತಾರೆ ಗೊತ್ತಿಲ್ಲ. ನೀವು ಏನೇ ಮಾಡಿ ಯಾವುದೇ ಸೌಲಭ್ಯ ಕೊಡಿ, ಕೊಡದೇ ಇರಿ, ಆದರೆ ಮೊದಲು ರೇಷನ್ ಕಾರ್ಡನ್ನು ಮಾಡಲಿಕ್ಕೆ ಆಪ್ಷನನ್ನು ಕೊಡಿ.